ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ವೆಜ್ ನಗೆಟ್ಸು, ಹೊರಗಡೆ ಸಿಗೋ ಅಂಥ ಗರಿ ಗರಿಯಾದ ನಗೆಟ್ಸು ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ನಾನು ಇವತ್ತು ಚೀಸ್ ಲಾಲಿಪಾಪನ್ನು ಮಾಡ್ತಾ ಇದ್ದೀನಿ. ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ. ತುಂಬ ಈಸಿ ಮೆಥಡಲ್ಲಿ ತುಂಬ ರುಚಿಕರವಾಗಿ ಮಾಡ್ಕೊಂಬಿಡೋಣ ಬನ್ನಿ. ಇದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಮೊದಲಿಗೆ ನಾನು ಬೀನ್ಸ್ನ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೀವು ಯಾವುದೇ ರೀತಿಯಾದಂಥ ತರಕಾರಿನ ತಗೋಬೋದು, ಆದರೆ ಎಲ್ಲ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಬೇಕು. ಇದಕ್ಕೆ ಬಟಾಣಿನೂ ನೀವು ತಗೋಬೋದು. ನಾನು 2 ಈರುಳ್ಳಿ, ಹಾಗೆ 1 ಕ್ಯಾಪ್ಸಿಕಮು, 4 ಕ್ಯಾರೆಟು, ಒಂದು ಸ್ವಲ್ಪ ಬೀನ್ಸ್ನ ಸಣ್ಣ ಸಣ್ಣದಾಗೆ ಕಟ್ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಶುಂಠಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಹೂಕೋಸು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಹಾಗೆ ಒಂದು ಪೂರ್ತಿ ಹೂಕೋಸನ್ನ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಬಿಸಿನೀರಿನಲ್ಲಿ ಹಾಕಿ ಚೆನ್ನಾಗಿ ತೊಳೆದು ನಾನು ಎತ್ತಿಟ್ಕೊತೀನಿ. ಬಿಸಿನೀರಿಗೆ ನೀರಿಟ್ಟಿದ್ದೀನಿ, ಬಿಸಿ ಆಗೋಕ್ಕೆ ನೀರಿಟ್ಟಿದ್ದೀನಿ, ನೋಡ್ಬೋದು. ಈಗ ಆಲೂಗಡ್ಡೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಬೇಯಿಸುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬಿಡೋಣ. ತುಂಬ ನೀರೇನು ಬೇಕಾಗೋದಿಲ್ಲ ಆಲೂಗಡ್ಡೆ ಬೇಯಿಸೋದಕ್ಕೆ. ಇದು ಆಲೂಗಡ್ಡೆ ಮುಳುಗೋವಷ್ಟು ನೀರು ಹಾಕಿದ್ರೆ ಸಾಕು. ಆಲೂಗಡ್ಡೆ ಒಂದು ಸ್ವಲ್ಪ ದಪ್ಪ ಇದ್ದಿದ್ದರಿಂದ ನಾನು ಏನು ಮಾಡಿದೆ ಅಂದರೆ 2 ಭಾಗ, ಹಾಗೆ ಒಂದೊಂದು ಆಲೂಗಡ್ಡೆ 2 ಭಾಗ, ಒಂದೊಂದು ಆಲೂಗಡ್ಡೆ 4 ಭಾಗ ಮಾಡಿ ಹಾಕಿದ್ದೀನಿ. ಹಾಗೆ ಪೂರ್ತಿ ಆಲೂಗಡ್ಡೆ ಹಾಕಿದ್ರೆ ಬೇಯೋದು ತುಂಬಾ ಟೈಮ್ ತಗೊಳುತ್ತೆ, ಹಾಗಾಗಿ ಗಂಟು ಗಂಟಾಗಿರುತ್ತೆ. ಹಾಗಾಗಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಬಿಡಿ, ಬೇಗ ಬೆಂದೋಗುತ್ತೆ. ಹಾಗೆ ಆಲೂಗಡ್ಡೆನೂ ನಾನು ಆಗಲೇ ತೋರಿಸಿದ್ನಲ್ಲ, ಆಲೂಗಡ್ಡೆನೇ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈಗ ಸಿಪ್ಪೆ ಎಲ್ಲ ತೆಗೆದ್ಬಿಡೋಣ ಆಲೂಗಡ್ಡೆದು. ಬಿಸಿನೀರಿನಲ್ಲಿ ಎಲ್ಲ ಹೂಕೋಸುಗಳನ್ನ ಹಾಕಿಟ್ಟಿದ್ದೀನಿ ನೋಡಿ. ಇದೊಂದು 10 ನಿಮಿಷ ಆಯಿತು. ಚೆನ್ನಾಗೆ ಒಂದು ಸತಿ ಚೆನ್ನಾಗಿ ತೊಳೆದು ಬಿಸಿನೀರಿನಲ್ಲಿ ಹಾಕಿದ್ದೀನಿ. ಈಗ ಒಂದೊಂದೇ ಎತ್ತಿ ಈ ರೀತಿ ತುರ್ಕೊಂಬಿಡೋಣ, ನೋಡ್ಬೋದು. ಹೂನೆಲ್ಲ ಈ ರೀತಿ ಮಾಡಿ ಚೆನ್ನಾಗಿರುತ್ತೆ. ಹಾಗೆ ಕಟ್ ಮಾಡಿಕೊಂಡ್ರೆ ಅಷ್ಟು ನಿಮಗೆ ಸಣ್ಣ ಸಣ್ಣದಾಗಿ ಬರೋದಿಲ್ಲ. ಹಾಗಾಗಿ ಈ ರೀತಿ ಎಷ್ಟು ಸಣ್ಣ ಸಣ್ಣದಾಗೆ ಬಂದಿದೆ ಅಂತ ಹೇಳಿ ಎಲ್ಲನೂ ಹಾಗೆ ಮಾಡ್ಕೊಂಬಿಡೋಣ. ಆಲೂಗಡ್ಡೆ ಎಲ್ಲ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಚೆನ್ನಾಗೆ ನೋಡಿ ಬೆಂದಿದೆ ಆಲೂಗಡ್ಡೆ. ಈ ರೀತಿ ಕಟ್ ಮಾಡಿ ಹಾಕೋದ್ರಿಂದ ಬೇಗನೆ ಬೆಂದು ಹೋಗುತ್ತೆ. ಇಲ್ಲ ಪೂರ್ತಿ ಹಾಗೆ ಹಾಕಿದ್ರೆ ಅಷ್ಟು ಬೇಗ ಬೇಯೋದಿಲ್ಲ. ನೋಡ್ಬೋದು, ನಾನು ಹಾಕಿದ ಆಲೂಗಡ್ಡೆ ಎಲ್ಲನೂ ಚೆನ್ನಾಗಿ ಬೆಂದಿದೆ. ನಾನು ಇದೊಂದು 3 ವಿಷಲ್ ಬಿಟ್ಟಿದ್ದೆ. ನಾನು ಯೂಸ್ ಮಾಡುವಂಥ ಕುಕ್ಕರಲ್ಲಿ 3 ವಿಷಲು. ಹಾಗೆ ಒಂದೊಂದು ಕುಕ್ಕರ್ 1 ವಿಷಲ್ಗೆ ಚೆನ್ನಾಗಿ ಬೆಂದೋಗುತ್ತೆ. ಸೊ ನಿಮ್ಮ ಮನೆ ಕುಕ್ಕರ್ ಯಾವ ರೀತಿ ಇದೆ ಅಂತ ನೋಡಿ ಆ ರೀತಿ ವಿಷಲ್ ಬಿಡಿ. ಈಗ ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ತರಕಾರಿನೆಲ್ಲ ಹಾಕ್ಕೊಬಿಡೋಣ. ಇದಕ್ಕೆ ನೀವು ಇನ್ನೂ ಎಕ್ಸ್ಟ್ರಾ ತರಕಾರಿ ಬೇಕಿದ್ರೆ ಹಾಕ್ಕೋಬೋದು.
ನಾನು ಇದಕ್ಕೆ ಹಾಕಿರೋದು ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಾಗೆ ಆಲೂಗಡ್ಡೆ, ಹಾಗೆ ಹೂಕೋಸು. ಇದಕ್ಕೆ ಬಟಾಣಿನೂ ನೀವು ಮಿಕ್ಸ್ ಮಾಡ್ಕೋಬೋದು ಬೇಕಿದ್ದರೆ. ಹಾಗೆ ಈಗ ಹೂಕೋಸನ್ನೆಲ್ಲ ಚೆನ್ನಾಗಿ ತುರಿದು ಎತ್ತಿಟ್ಕೊಂಡಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ ತುರಿದಿರೋದು. ತುಂಬಾ ಸಣ್ಣ ಸಣ್ಣದಾಗಿದೆ ನೋಡಿ. ಈಸಿಯಾಗೆ ತುರ್ಕೊಂಬಿಡ್ಬೋದು. ಮಿಕ್ಸಿನಲ್ಲಿ ಹಾಕೋದಕ್ಕಿಂತ ಬೆಸ್ಟ್ ಈ ರೀತಿ ತುರ್ಕೊಂಬಿಡಿ. ಹಾಗೆ ನಾನು ಎತ್ತಿಟ್ಕೊಂಡಿದ್ನಲ್ಲ ಶುಂಠಿ, ಅದನ್ನು ತುರಿದು ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಬಿಡೋಣ. ಉಪ್ಪು ನೋಡಿ ಹಾಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಹಾಗೆ ಸ್ವಲ್ಪ ಜೀರಿಗೆ ಪುಡಿನ ಹಾಕ್ಕೊತಾ ಇದ್ದೀನಿ, ಜೀರಾ ಪುಡಿ. ಹಾಗೆ ಕಾರ್ನ್ಫ್ಲವರ್ ಹಾಕ್ಕೊಬಿಡೋಣ ಸ್ವಲ್ಪ. ಇದು ಒಂದೇ ಸತಿ ಮಿಕ್ಸ್ ಮಾಡಿ ಇದರಲ್ಲಿ ಎರಡು ರೆಸಿಪಿ ಮಾಡ್ತಾಯಿದ್ದೀನಿ. ಒಂದು ಬಂದುಬಿಟ್ಟು ಲಾಲಿಪಪ್ಪು, ಹಾಗೆ ಇನ್ನೊಂದು ಬಂದುಬಿಟ್ಟು ನಗೆಟ್ಸು. ಇದು ಬ್ರೆಡ್ ಕ್ರಮ್ಸು, ಸ್ವಲ್ಪ ಬ್ರೆಡ್ ಕ್ರಮ್ಸ್ನ ಹಾಕಿದ್ದೀನಿ, ಸ್ವಲ್ಪ ಒಂದು 2 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ ಪೂರ್ತಿ. ಚೆನ್ನಾಗೆ ಆಲೂಗಡ್ಡೆ ಒಟ್ಟಿಗೆ ಸೇರಬೇಕು ಇದು ಮಿಕ್ಸರು. ಆಗ ನಿಮಗೆ ಉಂಡೆ ಹಿಡಿಯೋದಕ್ಕೆ ಸುಲಭ ಆಗುತ್ತೆ. ಹಾಗೆ ಇನ್ನೂ ನಿಮಗೆ ಉಂಡೆ ಹಿಡಿಯೋದಕ್ಕೆ ಬರ್ತಿಲ್ಲ ಅಂದಾಗ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲವರು ನೀವು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಕಾರ್ನ್ಫ್ಲವರ್ ಹಾಕ್ಬೋದು, ಕಾರ್ನ್ಫ್ಲವರ್ ಜೊತೆ ಒಂದು ಸ್ವಲ್ಪ ಮೈದಾನೂ ಹಾಕ್ಕೋಬೋದು. ಆದರೆ ನಾನು ಬರೀ ಈಗ ನಾನೀಗ ಕಾರ್ನ್ಫ್ಲವರ್ ಮಾತ್ರ ಹಾಕಿದ್ದೀನಿ. ಆಲೂಗಡ್ಡೆ ಒಟ್ಟಿಗೆ ನೋಡಿ ಈ ರೀತಿ ಮಿಕ್ಸ್ ಆಗಬೇಕು. ಹಾಗೆ ಇನ್ನೊಂದು ಚಿಲ್ಲಿ ಫ್ಲೆಕ್ಸ್ನ ಹಾಕ್ಕೊಬಿಡೋಣ ಸ್ವಲ್ಪ. ಈ ಚಿಲ್ಲಿ ಫ್ಲೆಕ್ಸ್ ಇಲ್ಲ ಅಂದರೆ ಮಾಮೂಲಿ ಮನೆಯಲ್ಲಿ ಸಿಗುವಂಥ ಮೆಣಸಿನ್ಕಾಯಿ ಇರುತ್ತಲ್ಲ, ಒಣ ಮೆಣಸಿನ್ಕಾಯಿನ ಮಿಕ್ಸಿನಲ್ಲಿ ಹಾಕಿ ನೀವು ಇದರಲ್ಲಿ ಹಾಕ್ಕೋಬೋದು. ನಾನು ಇದರಲ್ಲಿ ಮೆಣಸಿನ ಪುಡಿ ಹಾಗೆ ಚಿಕ್ಕ ಚಿಕ್ಕದಾಗೆ ಮೆಣಸಿನ್ಕಾಯಿನ ಹಾಕ್ಕೊಳ್ತಿಲ್ಲ, ಯಾಕಂದರೆ ಮಕ್ಕಳು ತಿನ್ನೋದ್ರಿಂದ.
ಅಕ್ಕ, రెండు ತರಕಾರಿ ಕೊಡು.
ಓಕೆ.
ನೋಡ್ಬೋದು, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ನೀವು ಯಾವ ಶೇಪಿಗಾದರೂ ತಗೋಬೋದು. ಇದರಲ್ಲಿ ಸ್ವಲ್ಪ ಭಾಗನ ಎತ್ತಿಟ್ಕೊತಾ ಇದ್ದೀನಿ ಈ ಪ್ಲೇಟಲ್ಲಿ. ಈ ಪ್ಲೇಟಲ್ಲಿ ನಾನು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ನಾನು ಪನ್ನೀರ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದು ಸಪ್ರೇಟು, ಅದು ಸಪ್ರೇಟು. ಒಂದು ಸ್ವಲ್ಪ ಪನ್ನೀರ್ ಇತ್ತು, ಹಾಗಾಗಿ ಪನ್ನೀರ್ನ ಹಾಕಿ ಮಾಡೋಣ ಅಂತ ಹೇಳಿ ಇದು ನಾನು ತುರಿದು ಹಾಕೊಂಬಿಡೋಣ ಪನ್ನೀರ್ನ.
ಕವರ್ ಇಲ್ಲ.
ಪನ್ನೀರ್ನ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈಗ ಪನ್ನೀರ್ನ ಚೆನ್ನಾಗಿ ತುರ್ಕೊಂಬಿಡೋಣ.
ತಿನ್ನು ಒಂದೆರಡು.
ಇಲ್ಲಾಂದರೆ ಹೀಗೂ ಮಾಡ್ಕೋಬೋದು. ಸೊ ಯಾವ ಸುಲಭ ಆಗುತ್ತೋ ಅದು ಮಾಡ್ಕೊಳ್ಳಿ. ಸೊ ಫ್ರಿಜ್ಜಿಂದ ನಾನು ಡೈರೆಕ್ಟಾಗಿ ಹಾಗೆ ಎತ್ತದೆ, ಹಾಗಾಗಿ ತುರಿಯೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಿದೆ ನೋಡಿ. ತುರಿದ್ರೆ ಈ ರೀತಿ ಬರುತ್ತೆ, ಹಾಗೆ ಈ ರೀತಿನೇ ಮ್ಯಾಶ್ ಮಾಡ್ಕೋಬೋದು. ಸೊ ಇದು ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡೋಣ ಇದರಲ್ಲಿ. ಓಕೆ, ಇದು ಈಗ ಪನ್ನೀರು ರೆಡಿ ಇದೆ. ಪನ್ನೀರ್ ರೋಲ್ ಮಾಡ್ಕೋಬೋದು ಇದರಲ್ಲಿ. ಈಗ ನೋಡ್ಬೋದು, ಪನ್ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದನ್ನು ನೀವು ಯಾವ ಶೇಪ್ನಲ್ಲಾದರೂ ನೀವು ಮಾಡ್ಕೋಬೋದು. ರಫಾಗೆ ಈ ರೀತಿ ಮಾಡ್ಬೋದು ಅಥವಾ ಉಂಡೆ ಮಾಡ್ಕೋಬೋದು ನೋಡಿ. ಸೊ ನೆಕ್ಸ್ಟ್ ಸ್ಟೆಪ್ನ ನಾನು ನಿಮಗೆ ಹೇಳ್ತೀನಿ. ನಾನೊಂದು ಸ್ವಲ್ಪ ಬ್ರೆಡ್ ಕ್ರಮ್ಸ್ನ ಎತ್ತಿಟ್ಕೊಂಡಿದ್ದೀನಿ ನೋಡ್ಬೋದು. ಹಾಗೆ ಸ್ವಲ್ಪ ಕಾರ್ನ್ಫ್ಲೆಕ್ಸ್ನ ಆದಷ್ಟು ಪುಡಿ ಮಾಡ್ಕೊಂಬಿಡಿ. ನಾವು KFCನಲ್ಲಿ ಹಾಗೆ ಹೊರಗಡೆ ಇಸ್ಕೊಂಡ್ರೆ ನಗೆಟ್ಸ್ ಎಲ್ಲ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ನಿಮಗೆ ಕ್ರಂಚಿಯಾಗೆ ಬರುತ್ತೆ. ಇದನ್ನು ನಾವು ಈ ರೀತಿ ಮಾಡೋದ್ರಿಂದ ಈ ರೀತಿ ಮಾಡಿ ನಾವು ಮಾಡಿ ಎತ್ಕೊಂಡಿರೋ ಅಂಥ ವೆಜ್ ನಗೆಟ್ಸ್ನ ಇದರಲ್ಲಿ ಹಾಕಿ ಹಾಗೆ ಎಣ್ಣೆಯಲ್ಲಿ ಹಾಂ ಅಕಸ್ಮಾತ್ ಬೇಕಿದ್ದರೆ ನೀವು ಇದನ್ನು ಮಿಕ್ಸಿನಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೋದು, ಅಥವಾ ಕೈನಲ್ಲೇ ಈ ರೀತಿ ಚೆನ್ನಾಗಿ ಪುಡಿ ಮಾಡ್ಕೊಬೋದು.
ಮಿಕ್ಸಿಯಲ್ಲಿ ಹಾಕಿ ಒಂದು ಗ್ರೈಂಡ್ ಮಾಡು.
ಸೊ ಈಗ ನೆಕ್ಸ್ಟ್ ಸ್ಟೆಪ್ನ ನಾನು ಹೇಳ್ಕೊಡ್ತೀನಿ ಬನ್ನಿ. ಇದರಲ್ಲಿ 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕಿದ್ದೇನೆ. ಈಗ 1 ಸ್ಪೂನು ಮೈದಾ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಮೆಣಸು ಪುಡಿನ ಹಾಕೊಂಡ್ಬಿಡೋಣ.
ಯಾಕೆ ಹಿಂಗೆ ಬರ್ತೈತೆ ನೋಡು.
ಮೆಣಸು ಪುಡಿ ಹಾಕಿದ್ದೀನಿ. ಈಗ ನೀರು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಯಾಕಂದರೆ ನಾವು ಮಾಡಿ ಎತ್ತಿಟ್ಕೊಂಡಿರೋ ಅಂಥ ನಗೆಟ್ಸ್ನ ಇದರೊಳಗಡೆ ಡಿಪ್ ಮಾಡಿ, ಹಾಗೆ ನಿಮಗೆ ಬ್ರೆಡ್ ಕ್ರಮ್ಸ್ನಲ್ಲಿ ಬೇಕಾದರೆ ಬ್ರೆಡ್ ಕ್ರಮ್ಸ್ನಲ್ಲಿ ಅಥವಾ ಕಾರ್ನ್ಫ್ಲೆಕ್ಸ್ನಲ್ಲಿ ನೀವು ಇದನ್ನು ತಿರ್ಗಾ ಇನ್ನೊಂದು ಸತಿ ಚೆನ್ನಾಗಿ ಡಿಪ್ ಮಾಡಿ ನೀವು ಎಣ್ಣೆಯಲ್ಲಿ ಹಾಕ್ಕೊಬೋದು. ಈ ರೀತಿ ಮೈದಾ ಹಾಗೆ ಕಾರ್ನ್ಫ್ಲವರು ಒಂದು ಸ್ವಲ್ಪ ಮೆಣಸು ನೀರು ಹಾಕಿ ಮಿಕ್ಸ್ ಮಾಡಿ ಇದರಲ್ಲಿ ನಾವು ಮಾಡಿ ಎತ್ತಿಟ್ಕೊಂಡಿರೋಂಥ ನಗೆಟ್ಸ್ ಆಗಲಿ ಅಥವಾ ಲಾಲಿಪಾಪ್ ಆಗಲಿ ಇದರಲ್ಲಿ ಡಿಪ್ ಮಾಡಿ, ಹಾಗೆ ಇದರಲ್ಲಿ ಬ್ರೆಡ್ ಕ್ರಮ್ಸ್ನಲ್ಲಿ ಕೋಟ್ ಮಾಡ್ಕೋಬೋದು. ಹಾಗೆ ಕಾರ್ನ್ಫ್ಲೆಕ್ಸ್ನಲ್ಲೂ ಕೋಟ್ ಮಾಡಿ ನಾವು ಎಣ್ಣೆಯಲ್ಲಿ ಹಾಕ್ಕೊಬೋದು. ಆಲ್ರೆಡಿ ನಾನು ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ನಿಮಗಿದು ರಫಾಗಿ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು. ಈ ರೀತಿ ವಡೆ ಶೇಪಲ್ಲಿ ಮಾಡ್ಬೋದು, ಅಥವಾ ಸಿಲಿಂಡರ್ ಶೇಪು, ಅಥವಾ ರೌಂಡು, ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಲಾಲಿಪಾಪ್ಗೆ ನಾನು ರೌಂಡಾಗಿ ಮಾಡ್ತೀನಿ. ಸೊ ಇದು ಈಗ ನಾನು ಇದಿಷ್ಟು ಮಾಡಿ ಎತ್ತಿಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತಿದ್ದೇನೆ ಯಾವ ರೀತಿ ಮಾಡ್ಕೊಳೋದಂತೇಳಿ. ರಫಾಗಿ ಮಾಡ್ಕೊಳ್ಳಿ, ಜಸ್ಟ್ ಹೀಗೆ ನೋಡಿ. ಈಗ ಒಂದನ್ನು ನೋಡಿ ಈ ರೀತಿ ಮಾಡಿ ಬ್ರೆಡ್ ಕ್ರಮ್ಸ್ನಲ್ಲಿ ಹಾಕಿಬಿಡಿ. ಬ್ರೆಡ್ ಕ್ರಮ್ಸ್ನಲ್ಲಿ ಚೆನ್ನಾಗಿ ಕೋಟ್ ಆಗಲಿ. ಆಮೇಲೆ ನಾವು ಎಣ್ಣೆಯಲ್ಲಿ ಹಾಕ್ಕೊಂಬಿಡೋಣ. ಡೀಪ್ ಫ್ರೈ ಆಗೋದಕ್ಕೆ ಎಣ್ಣೆ ಇಟ್ಟಿದ್ದೇನೆ. ಈಗ ಒಂದೊಂದೇ ಹಾಕ್ಕೊಬಿಡೋಣ ಎಣ್ಣೆಯಲ್ಲಿ.
ಅಯ್ಯ, ಕೈಯ ತೊಳಿತೀಯಲ್ಲಪ್ಪ. ಇಲ್ಲ, ಇರಪ್ಪ, ಟೈಮ್ ಆಗಿದೆ ಬಾ.
ಹಾಗೆ ಕಾರ್ನ್ಫ್ಲೆಕ್ಸ್ನಲ್ಲೂ ನಾನು ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಪನ್ನೀರ್ ರೋಲ್, ಪನ್ನೀರ್ ಉಂಡೆ ಇದು.
ಈ ರೀತಿ ಒಂದು ಸ್ವಲ್ಪ ಟರ್ನ್ ಮಾಡಿ ಬಿಟ್ಕೊಳ್ಳಿ. ನೀವು ಹಾಕಿದ ತಕ್ಷಣ ಮಾಡೋಕ್ಕೆ ಹೋಗ್ಬೇಡಿ, ಆಗ ಎಲ್ಲ ಸಪ್ರೇಟ್ ಆಗೋಗುತ್ತೆ. ಒಂದು ನಿಮಿಷ ಬಿಟ್ಟು ಒಂದು ಸೈಡ್ ಚೆನ್ನಾಗೆ ಫ್ರೈ ಆದಮೇಲೆ ನೀವು ಇದನ್ನು ರೊಟೇಟ್ ಮಾಡ್ಕೋಬೋದು. ಮಾಡ್ಕೊಂಬಿಡೋಣ. ಹಾಗೆ ಇದರಲ್ಲಿ ನೀವು ಚೀಸ್ನ ಇಟ್ಟು ನೀವು ಇದೇ ಸೇಮ್ ಇದೇ ಪ್ರೊಸೀಜರ್ ಮಾಡ್ಕೋಬೋದು. ಆಗ ನಮಗಿದು ಚೀಸ್ ಬಾಲ್ ಆಗುತ್ತೆ. ನೋಡ್ಬೋದು, ಚೆನ್ನಾಗೆ ಡೀಪ್ ಫ್ರೈ ಆಗಿದೆ. ಈಗ ಎತ್ತಿ ಸಪ್ರೇಟ್ ಮಾಡ್ಕೊಂಬಿಡೋಣ ಎಣ್ಣೆಯಿಂದ. ಚೆನ್ನಾಗಿ ಗರಿ ಗರಿಯಾಗಿದೆ ನೋಡ್ಬೋದು. ಇನ್ನೊಂದು ಸ್ವಲ್ಪ ಹೊತ್ತು ಆರಲಿ, ಆರಿದ ಮೇಲೆ ತಿನ್ನಕ್ಕೆ ಕೊಡೋಣ. ನೋಡ್ಬೋದು, ಈಗ ಪನ್ನೀರ್ ಉಂಡೆನ ಎತ್ತಿಟ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನೊಂದು ಸ್ವಲ್ಪ ಚೀಸ್ ಹಾಕ್ಕೊತಿದ್ದೇನೆ. ಈ ರೀತಿ ಸಣ್ಣ ಸಣ್ಣದಾಗೆ ಕ್ಯೂಬ್ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಇದರೊಳಗಡೆ ಚೀಸ್ ಇಟ್ಟು ಹೀಗೆ ರೌಂಡ್ ಮಾಡಿಬಿಡೋಣ. ಕ್ರಮ್ಸಲ್ಲಾದರೆ ಬ್ರೆಡ್ ಕ್ರಮ್ಸ್ನಲ್ಲಿ ಅಥವಾ ಕಾರ್ನ್ಫ್ಲೆಕ್ಸ್ನಲ್ಲಿ ನೀವು ಇದನ್ನು ಕೋಟ್ ಮಾಡ್ಕೋಬೋದು. ಮೊದಲಿಗೆ ಸ್ವಲ್ಪ ಕೋಟ್ ಮಾಡಿ ಇದರಲ್ಲಿ ಡಿಪ್ ಮಾಡಿ ಮೈದಾ ಹಿಟ್ಟು ಮಿಕ್ಸರಲ್ಲಿ ಡಿಪ್ ಮಾಡಿ ನಾನೀಗ ಬ್ರೆಡ್ ಕ್ರಮ್ಸ್ನಲ್ಲಿ ಈ ರೀತಿ ಕೋಟ್ ಮಾಡ್ಕೊತಾ ಇದ್ದೇನೆ. ಪೂರ್ತಿ ಈ ರೀತಿ ಮಾಡಿ ಎತ್ತಿಟ್ಕೊಂಬಿಡೋಣ. ನೋಡಿ, ಇನ್ನೊಂದು ಟ್ರಿಪ್ ಹಾಕಿದ್ದೀನಿ. ಸೊ ಇದು ನಾನು ಕಾರ್ನ್ಫ್ಲೆಕ್ಸು ಮತ್ತು ಬ್ರೆಡ್ ಕ್ರಮ್ಸ್ ಎರಡೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಬರುತ್ತೆ ಅಂತ ನೋಡೋಣ ಅಂತ. ಬಟ್ ಆಗಲೇ ನಾನು ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಇದು ಪೂರ್ತಿ ಪನ್ನೀರ್ ರೋಲು ಹಾಕಿರೋದು ನಾನೀಗ.
ಪನ್ನೀರ್ ನಗೆಟ್ಸ್.
ಅದೇ ಪನ್ನೀರ್ ನಗೆಟ್ಸು, ಸೊ ರೋಲ್ ಶೇಪ್ನಲ್ಲಿ ಹಾಕಿದ್ದೀನಿ.
ಇದೊಂದು ಸ್ವಲ್ಪ ಕಾರ್ನ್ಫ್ಲೆಕ್ಸ್ನ ಪುಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳಿಬಿಟ್ಟು ನೋಡೋಣ ಅಂತ ಹೇಳಿ. ಸೊ ಇದರಲ್ಲೇ ನಾನು ಮಾಡ್ತಿದ್ದೀನಿ. ಈಗ ಕಾರ್ನ್ಫ್ಲೆಕ್ಸ್ನ ಪುಡಿ ಮಾಡಿದ್ದೀನಿ, ನೋಡ್ಬೋದು ಗರಿ ಗರಿಯಾಗಿ ಬಂದಿದೆ. ಇದು ಚೀಸ್ ಬಾಲು ನೋಡಿ. ಸೊ ಮಾಡ್ತಾ ಮಾಡ್ತಾ ಎಲ್ಲ ಅರ್ಧ ಖಾಲಿನೇ ಆಗೋಗಿದೆ. ಸೊ ಮಾಡ್ತಾ ಇದ್ದೀನಿ ನಾನು. ಈ ರೀತಿ ಎಲ್ಲನೂ ರೋಲ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಈಗ ಎಣ್ಣೆನಲ್ಲಿ ಹಾಕ್ಕೊಂಬಿಡೋಣ ಇದನ್ನು. ಇದು ಕಾರ್ನ್ಫ್ಲೆಕ್ಸ್ನ ಎಲ್ಲ ಮಿಕ್ಸಿ ಜಾರ್ನಲ್ಲಿ ಪುಡಿ ಮಾಡಿ ಅದನ್ನು ಕೋಟ್ ಮಾಡಿರೋದು. ತುಂಬಾ ಚೆನ್ನಾಗಿ ಬರ್ತಿದೆ. ಸೊ ಗರಿ ಗರಿಯಾಗಿದೆ. ಟೂತ್ ಪಿಕ್ನ ನಾನು ಇಟ್ಟಿದ್ದೀನಿ ಇಲ್ಲಿ. ಹಾಗೆ ವೆಜ್ ಲಾಲಿಪಾಪ್ ಸೂಪರಾಗಿ ಸವಿಯಲು ಸಿದ್ಧ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಹೇಳಿ. ಚೀಸ್ ಬಾಲ್ ರೆಡಿ ಇದೆ, ಹಾಗೆ ಪನ್ನೀರ್ದು ಬಾಲ್ ರೆಡಿ ಇದೆ, ಹಾಗೆ ನಗೆಟ್ಸ್ ರೆಡಿ ಇದೆ. ನೋಡ್ಬೋದು, ಒಂದೇ ರೆಸಿಪಿನಲ್ಲಿ ನಾನು ಮೂರು ರೀತಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಸಾಸ್ ಜೊತೆ ಕೊಟ್ಟರೆ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು, ಸಖತ್ ಕ್ರಂಚಿ ಆಗಿದೆ, ನೋಡ್ತಿದ್ದೀರಲ್ಲ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನಾನು ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ವೀಡಿಯೋಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye.